ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತು ನೋಡ್ರಿ ನಾನು ಹೋಟೆಲ್ ಸ್ಟೈಲ್ ಮೊಸರು ಅವಲಕ್ಕಿ ಮಾಡೋದು ಹೆಂಗಂತೇಳಿ ತೋರಿಸ್ಕೊಡಕತ್ತೀನಿ. ಈಗ ಸಮ್ಮರ್ ಸೀಸನ್ನಲ್ರಿ ಎಲ್ಲಿ ನೋಡಿದ್ರು ಮೊಸರು ಅವಲಕ್ಕಿ ಅಂದ್ರೆ ಆಹಾ ತಿಂದು ತಣ್ಣಗೆ ಇರೋಣಪ್ಪ ಅಂತೇಳಿ ಬಯಸ್ತಾರೆ. ಹಾಗಂತ ಹೋಟೆಲಿಗೆ ಹೋಗಿ ಹೋಗಿ ಅದನ್ನೇ ತಿನ್ನೋದು ಮೊಸರು ಅವಲಕ್ಕಿನ. ಇಂಥ ಮೊಸರು ಅವಲಕ್ಕಿನ ನೋಡ್ರಿ ನಾನು ಮನ್ಯಾಗ ಟ್ರೈ ಮಾಡೀನಿ, ಏನು ಸಖತ್ತಾಗಿ ಬಂದೈತಿ. ಈ ರೆಸಿಪಿನ ಹೆಂಗೆ ಮಾಡೋದು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಏನು ಸ್ಪೆಷಲಪ್ಪ ಅಂದರೆ ಕೊಲ್ಹಾರ ಮಡಿಕೆ ಮೊಸರಿಲ್ಲ ಮಾಡ್ತಿರೋ ಮೊಸರು ಅವಲಕ್ಕಿ ರೀ ಇದು. ನಮ್ಮದು ಲಾಗ್ ಚಾನಲ್ ನೋಡೋರಾದ್ರೆ ಅಲ್ಲಿ ಶೇರ್ ಮಾಡಿದ್ದೆ ನಾನು, ಕೋಲಾರಿಂದ ಮೊಸರು ತರಿಸಿದ್ದು. ಆ ಮೊಸರಿಂದ ಮೊಸರು ಅವಲಕ್ಕಿ ಮಾಡಾಕತ್ತೀನಿ. ಸಖತ್ ಟೇಸ್ಟ್ ಇರುತ್ತೆ ರೀ ಅದು. ಮೊಸರಿಗೆ ಫೇಮಸ್ ಆ ಊರು. ಬರ್ರಿ ನೋಡ್ತಿರ್ಬೋದು ನೀವು ಯಾವ ಪರಿ ಗಟ್ಟಿ ಮೊಸರು ಐತಿ, ಏನು ಕೆನೆ ಮೊಸರು ಏನು ಸಖತ್ ಐತಪ್ಪ. ಅದ್ರಾಗ ಫ್ರಿಜ್ನಾಗ ಇಡೋ ಅವಶ್ಯಕತೆಯೂ ಕೂಡ ಇಲ್ಲ, ಯಾಕಂದ್ರೆ ಮಣ್ಣಿನ ಮಡಿಕೆ ಒಳಗೆ ಇರೋದ್ರಿಂದ ಅಷ್ಟೇ ತಂಪಾಗೈತಿ. ಫ್ರಿಜ್ನಾಗ ಇಟ್ಟೋದಕ್ಕಿಂತ ಟೇಸ್ಟಾಗಿ ಹೆಲ್ದಿಯಾಗಿರ್ತೈತಿ ಮಡಿಕೆ ಒಳಗೆ ಮಾಡಿರೋ ಮೊಸರು. ಬರೀ ಈಗ ಈ ಮೊಸರು ಉಪಯೋಗಿಸ್ಕೊಂಡು ನಾನು ಮೊಸರು ಅವಲಕ್ಕಿ ಹೋಟೆಲ್ ಸ್ಟೈಲಲ್ಲಿ ಮಾಡೋದು, ಮನೆಯಲ್ಲೇ ಮಾಡೋದು ಹೆಂಗಂತೇಳಿ ತೋರಿಸ್ಕೊಡಕತ್ತೀನಿ. ಈಗ ಅದಕ್ಕೆ ಏನೇನು ಬೇಕಂತೇಳಿ ಈಗ ಹೇಳ್ತೀನಿ ನೋಡಿರಿ ಸ್ನೇಹಿತರೆ. ಇದನ್ನು ಮಾತ್ರ ಬೇಸಿಗೆ ಕಾಲದಲ್ಲಿ ಆಲ್ಮೋಸ್ಟ್ ಎಲ್ಲರೂ ತಿನ್ನೋಂಥ ರೆಸಿಪಿ ಇದು. ಮನೆಯೊಳಗೆ ಈಸಿ ಮಾಡ್ಕೊಂಡು ತಿನ್ಬೋದು, ಹೊರಗಡೆ ತಿನ್ನೋಕ್ಕಿಂತ. ಅದನ್ನ ಮಾಡೋಕೆ ಏನೇನು ಬೇಕಂತ ಹೇಳ್ತೀನಿ ನೋಡಿರಿ. ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚಿಟ್ಕೊಂಡೀನಿ, ಒಂದು 3ರಿಂದ 4. ನೀವು ಖಾರ ಹೆಂಗೆ ತಿಂತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ಒಂದು ಉಳ್ಳಾಗಡ್ಡಿ ಈ ಥರ ಹೆಚ್ಚಿಟ್ಕೊಂಡೀನಿ, ಗೋಡಂಬಿ ಸ್ವಲ್ಪ ಮುರಿದಿಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿನ ತೊಳೆದು ಸಣ್ಣಗೆ ಹೆಚ್ಚಿಟ್ಕೊಂಡೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಒಂದು 10-12 ಎಲೆ ಕರಿಬೇವು, ಸೊ ಒಂದೆರಡು ಒಗ್ಗರಣೆಗೆ ಒಂದೆರಡು ಒಣ ಮೆಣ್ಸಿನ್ಕಾಯಿನ ಮುರಿದಿಟ್ಕೊಂಡೀನಿ ರೀ. ಈಗ ಮಾಡೋದು ಹೆಂಗೆ ಅಂತೇಳಿ ನೋಡೋಣ ಬರ್ರಿ. ಈಗ ಒಂದು ಅಗಲ ಬಾಯಿ ಇರೋ ಒಂದು ಬಾಣಲೆ ಇಟ್ಕೊಂಡೀನಿ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಸ್ವಲ್ಪ ಬಿಸಿ ಅಲ್ರಿ, ಬಿಸಿ ಆದಮೇಲೆ ಅದಕ್ಕೀಗ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ ರೀ, ಒಂದು ಸ್ವಲ್ಪ ಸಾಸ್ವೆ ಕಾಳು ಹಾಕ್ಕೊಳ್ಳೋಣ, ಆಮೇಲೆ ಸ್ವಲ್ಪ ಉದ್ದಿನಬೇಳೆ, ಇವೆಲ್ಲನ ಹಾಕ್ಕೊಂಡು ಒಂಥರ ಗೋಲ್ಡನ್ ಕಲರ್ ಬರೋವರೆಗೆ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆಗೆ ಈಗ ಸ್ವಲ್ಪ ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು ಹಾಕಿ, ಹಸಿಮೆಣ್ಸಿನ್ಕಾಯಿ ಹಾಕಿ, ಆಮೇಲೆ ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡ್ಕೋಬೇಕ್ರಿ. ನೀಟಾಗಿ ಕಲರ್ ಸ್ವಲ್ಪ ಉಳ್ಳಾಗಡ್ಡಿ ಕಲರ್ ಟ್ರಾನ್ಸ್ಪರೆಂಟ್ ಆದ್ರೆ ಸಾಕು, ಪೂರ್ತಿ ರೋಸ್ಟ್ ಆಗೋದೇನು ಬೇಡ, ಟ್ರಾನ್ಸ್ಪರೆಂಟಾಗಿ ಕಾಣುತ್ತಲ್ರಿ ಅಷ್ಟಾದ್ರೆ ಸಾಕು. ಆಮೇಲೆ ಗೋಡಂಬಿನ ಸ್ವಲ್ಪ ಕಲರ್ ಚೇಂಜ್ ಆಗಿರ್ತಾವೆ. ಒಟ್ಟಿನಲ್ಲಿ ಒಗ್ಗರಣೆ ಹೆಂಗಿರ್ಬೇಕು ಅಂತ ಗೊತ್ತ್ರಿ, ಲೈಟಾಗಿ ಕರೆಕ್ಟಾಗಿ ಬಾಡಿರ್ಬೇಕು. ಆ ಥರ ಇದ್ರೆ ಮೊಸರು ಅವಲಕ್ಕಿ ಟೇಸ್ಟ್ ಚಲೋ ಬರ್ತೈತೆ. ಅತಿಯಾಗಿ ಹೊತ್ತು ಹಂಗೆ ಮಾಡೋಕ್ಕೂ ಹೋಗ್ಬ್ಯಾಡ್ರಿ, ಅಂದ್ರೆ ಸೀದೋ ಥರ ಅತಿ ಹಸಿ ಹಸಿನೂ ಬಿಡಬ್ಯಾಡ್ರಿ. ಈ ಥರ ಮೀಡಿಯಮ್ ಉರಿ ಇಟ್ಕೊಂಡು ಈ ಥರ ನೀಟಾಗಿ ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕಿ ಗ್ಯಾಸ್ ಸ್ಟವ್ನ ಆಫ್ ಮಾಡಿಬಿಡ್ರಿ, ಯಾಕಂದ್ರೆ ಅದು ತಣ್ಣಗಾಗಬೇಕು. ಅಲ್ಲಿವರೆಗೆ ಅದು ತಣ್ಣಗಾಗೋವರೆಗೆ ಈ ಕಡೆ ನಾನು ಒಂದು ಸ್ವಲ್ಪ ಅವಲಕ್ಕಿನ ತೋಯಿಸಿ ಈ ಥರ ಹಿಂಡಿ ಎತ್ತಿಟ್ಕೊಂಡಿನಿ, ಒಂದು ಬೌಲ್ಗೆ ಹಾಕ್ಕೊಂಡೀನಿ ರೀ. ಅದನ್ನು ಉದುರುದ್ರಾಗಿ ಮಾಡ್ಕೋರಿ, ಮುದ್ದೆ ಮುದ್ದೆ ಆಗಬಾರ್ದು, ಅದು ಉದುರುದ್ರಾಗಿ ಇಟ್ಕೊಂಡಿರಿ ಹಿಂಡಿ ಇಡುವಾಗ ಅವಲಕ್ಕಿನ. ಈಗ ತೊಗೊಂಡಿರೋಂಥ ಮೊಸರು ಹಾಕಿ ಮಿಕ್ಸ್ ಮಾಡಿರಿ ಈ ಥರ. ನಿಮ್ಗೆ ಕನ್ಸಿಸ್ಟೆನ್ಸಿ ಯಾವ ಥರ ಬೇಕೋ, ಅತಿ ನೀರಾಗಬೇಕೋ ಇಲ್ಲ ಗಟ್ಟಿ ಥರನೇ ಇರಲಿ, ಆ ಥರ ನೋಡ್ಕೊಂಡು ನೀವು ನೀರು ಹಾಕ್ಕೋಬೇಕಾಗತ್ತೆ. ಯಾಕಂದ್ರೆ ನಾ ತೊಗೊಂಡಿರೋದು ಪೂರ್ತಿ ನೋಡಿದ್ರಲ್ಲ ಕೆನೆ ಮೊಸರು ಅದು. ಹಾಗಾಗಿ ನಾನು ನೀರು ಸೇರಿಸಿ ಸೇರಿಸಿ ಈ ಹದಕ್ಕೆ ನಾನು ಮೊಸರು ಅವಲಕ್ಕಿನ ಮಾಡ್ಕೊಂಡಿದ್ದೀನಿ. ಈ ಮಿಕ್ಸ್ ಮಾಡಿಂದ ಮಾಡ್ಕೊಂಡಿರೋಂಥ ಒಗ್ಗರಣೆ ಎಲ್ಲ ಆರೈತ್ರಿ. ಆ ಒಗ್ಗರಣೆನ ಇದಕ್ಕೆ ಹಾಕಿ ಸರಿಯಾಗಿ ಒಂದು ಸರಿ ಮಿಕ್ಸ್ ಮಾಡ್ಬೇಕ್ರಿ. ಎಲ್ಲ ಒಗ್ಗರಣೆ ಮತ್ತು ಮೊಸರು ಅವಲಕ್ಕಿ ಎಲ್ಲನೂ ಈವನ್ನಾಗಿ ಹೊಂದ್ಕೋಬೇಕು. ಎಲ್ಲ ಕಡೆಯೂ ಕರೆಕ್ಟಾಗಿ ಮಿಕ್ಸಪ್ ಆಗಬೇಕು ಎಲ್ಲ ಒಗ್ಗರಣೆ ಐಟಮ್ಸ್ ಎಲ್ಲನೂ. ಈಗ ಅದಾದಮೇಲೆ ಹೆಚ್ಚಿಟ್ಕೊಂಡಿರೋಂಥ ದ್ರಾಕ್ಷಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇನ್ನೊಂದು ಸರಿ ಮಿಕ್ಸ್ ಮಾಡಿರಿ. ಈಗ ನೋಡ್ತಿರ್ಬೋದು, ಒಂದು ಸ್ವಲ್ಪ ಚಿಟಿಕಿ ಅಂತಾರಲ್ರಿ, ಚಿಟಿಕಿ ಸಕ್ಕರೆ ಹಾಕ್ಕೊಂಡೀನಿ. ಯಾಕಂದರೆ ಟೇಸ್ಟು ಇನ್ನೂ ಡಿಫ್ರೆಂಟಾಗಿ ಬರುತ್ತೆ ಹಾಕೋದ್ರಿಂದ. ಕೆಲವು ಜನಕ್ಕೆ ಇಷ್ಟ ಆಗಲ್ಲ, ಕೆಲವು ಜನಕ್ಕೆ ಇಷ್ಟ ಆಗುತ್ತೆ, ಆದರೆ ನಮಗೂ ಇಷ್ಟ ಆಗುತ್ತೆ. ಸೊ ನಾವು ಸಕ್ಕರೆ ಹಾಕ್ಕೊಂಡ್ವಿ. ಇಲ್ಲ ನಿಮ್ಗೆ ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಕೋರಿ. ಈಗ ನೋಡ್ತಿರ್ಬೋದು, ಹೋಟೆಲ್ ಸ್ಟೈಲ್ ಮೊಸರು ಅವಲಕ್ಕಿ ರೆಡಿ ಆಯಿತು. ಇದನ್ನು ಮೇನಾಗಿ ತಿನ್ನೋದು ಎದ್ರ ಜೊತೆ ಅಂದ್ರೆ ಆ ಪುಟಾಣಿ ಚಟ್ನಿ ಅಂತ ಬರ್ತಾರೆ ಉತ್ತರ ಕರ್ನಾಟಕ ಸೈಡ್. ಆ ಪುಟಾಣಿ ಚಟ್ನಿ ಒಂದಿದ್ರೆ ಇದ್ರ ಮೇಲೆ ಹಾಕ್ಕೊಂಡು ತಿನ್ನಾಕತ್ತಿದ್ರೆ ಆ ಬೇಸಿಗೆ ಈ ಬೀರಿ ಉರಿ ಉರಿ ಬಿಸಿಲಿಗೆ ತಣ್ಣನೆ ಮೊಸರು ಅವಲಕ್ಕಿ ಮಸ್ತಂದ್ರೆ ಮಸ್ತ್ ಖುಷಿ ಕೊಡೋವಂಥದ್ದು ತಿನ್ನೋಕೆ ಎಲ್ಲರಿಗೂ. ನೋಡ್ತಿರ್ಬೋದು ಏನು ಸಖತ್ತಾಗಿ ಬಂದೈತೆ ಅಂತೇಳಿ. ಈ ಚಟ್ನಿ ರೆಸಿಪಿನ ಮತ್ತೆ ಮುಂದೆ ಬರೋ ಕೆಲವು ವ್ಲಾಗ್ನ, ಸಾರಿ, ಮುಂದೆ ಬರೋ ರೆಸಿಪಿ ಒಳಗೆ ಶೇರ್ ಮಾಡ್ಕೋತೀನಿ. ಅದ್ರಾಗ ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡೋಂಥ ಒಂದು 4ರಿಂದ 5 ಫೇಮಸ್ ಚಟ್ನಿ ರೆಸಿಪಿ ಅದಾವೆ ರೀ. ಅದನ್ನ ಒಂದ್ಸರಿ ಮತ್ತೆ ಮುಂದೆ ಬರೋ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡೋದು ಮರಿಬೇಡ್ರಿ ಹೆಂಗೆ ಅನ್ನಿಸ್ತು ಅಂತೇಳಿ. ಸಿಕ್ಕಾಪಟ್ಟೆ ಟೇಸ್ಟ್ ಆಗುತ್ತೆ ಸ್ನೇಹಿತರೆ, ಮನೆಯಲ್ಲೂ ಇಷ್ಟಪಟ್ಟು ತಿಂದರು. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.